ಎಲ್ಲ ಆತ್ಮೀಯ ಬಂಧು ಮಿತ್ರರಿಗೆ ನಮಸ್ಕಾರ. ನಾವು ಇವತ್ತು ಚಿಕ್ಕಮಗಳೂರು ಊರಲ್ಲಿ ಇದೀವಿ. ಇಲ್ಲಿ ಸರ್ 100 ಕುರಿ ಮರಿ ಸಾಕಿದ್ದಾರೆ. 100 ಕುರಿ ಮರಿ ಅಂದ್ರೆ ಸ್ಟಾರ್ಟಿಂಗ್ 10 ಕುರಿ ಮರಿ ತಂದು 10 ಕುರಿ ಮರಿಯಿಂದ ಇಂಪ್ರೂವ್ಮೆಂಟ್ ಮಾಡ್ಕೊಂಡು 30, 50 ಈ ತರ ಮಾಡ್ಕೊಂಡು ಇವತ್ತು 100 ಕುರಿ ಮರಿ ಸಾಕಿದ್ದಾರೆ. ಹಾಗೆ ಇವ್ರ ಸಾಕಾಣಿಕೆ ಬಗ್ಗೆ ಪೂರ್ತಿ ವಿವರಣೆ ತಿಳಿಸ್ಕೊಡ್ತೀನಿ. ಅಲ್ಲೇ ತನಕ ನಮ್ಮ ಚಾನಲ್ನ ಇನ್ನ ಸಬ್ಸ್ಕ್ರೈಬರ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ನಿಮ್ಮ ಆತ್ಮೀಯ ಬಂಧು ಮಿತ್ರರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ, ಬನ್ನಿ. ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್ ಒಂದ್ ಸ್ವಲ್ಪ ನಿಮ್ ಕಿರು ಪರಿಚಯ ಮಾಡ್ಕೊಡಿ ಸರ್.
ಸರ್ ನನ್ನ ಹೆಸರು ಸುರೇಶ್ ಅಂತ ಹೇಳಿ, ಗೌಡನಹಳ್ಳಿ, ಅಂಬಳೆ ಇಂಡಸ್ಟ್ರಿಯಲ್ ಏರಿಯಾ, ಚಿಕ್ಕಮಗಳೂರು, ಕಾಫಿನಾಡು.
ಕುರಿ ಸಾಕಾಣಿಕೆ ಪ್ರಾರಂಭ ಮಾಡಿ ಎಷ್ಟು ವರ್ಷ ಆಯ್ತು ಸರ್?
ಸರ್ ನಾನು ಕುರಿ ಸಾಕಾಣಿಕೆ ಮಾಡಿಬಿಟ್ಟು ಈಗ ಸೆಪ್ಟೆಂಬರ್ ಬಂದ್ರೆ ಒಂದು ವರ್ಷ ಕಂಪ್ಲೀಟ್ ಆಗುತ್ತೆ. ಒಂದು ವರ್ಷದಲ್ಲಿ ನಾನೀಗ 10 ಕುರಿಯಿಂದ ನಾನು 100 ಕುರಿವರೆಗೂ ನಾನು ಸಾಕಾಣಿಕೆ ಮಾಡಿದ್ದೇನೆ. ಆ ಸಾಕಾಣಿಕೆಯಲ್ಲಿ ನನಗೆ ಒಂದು ಕುರಿ ಬಂದ್ಬಿಟ್ಟು 6 ತಿಂಗಳು ಸಾಕಾಣಿಕೆ ಮಾಡಿ ಒಂದು ಕುರಿ 40ರಿಂದ 50 ಕೆಜಿವರೆಗೂ ತೂಕ ಬರ್ತಾ ಇದೆ. ಈಗ ಬಕ್ರೀದ್ ಪರ್ಪಸ್ಗೆ ಅಂತೇಳಿ ಸ್ವಲ್ಪ ಕುರಿಗಳನ್ನ ಸೇಲ್ ಮಾಡಿದ್ದೀನಿ. ಮತ್ತೆ ಇನ್ನು ಕೆಲವು ಕುರಿಗಳು ಇದೆ. ಈಗ ನಮ್ಮೂರಲ್ಲಿ ಒಂದು ಆಷಾಢ ಹಬ್ಬ ಅಂತಿದೆ. ಆ ಆಷಾಢ ಹಬ್ಬಕ್ಕೆ ಇನ್ನು ಕೆಲವು ಕುರಿಗಳನ್ನ ಹಾಗೆ ಇಟ್ಟಿದ್ದೀನಿ ಸರ್.
ಸರ್ ಸ್ಟಾರ್ಟಿಂಗ್ 100 ಕುರಿ ತಂದು ಸಾಕಾಣಿಕೆ ಮಾಡ್ಬಿಟ್ರಾ?
ಸರ್ ಇಲ್ಲ ಸರ್, ಸ್ಟಾರ್ಟಿಂಗ್ ಬಂದ್ಬಿಟ್ಟು ನಾನು ಒಂದು 10 ಕುರಿಗಳನ್ನ ತಗೊಬಂದು ಒಂದು ತಿಂಗಳು ಅದನ್ನ ಚೆನ್ನಾಗಿ ನೋಡ್ಕೊಂಡು ಸೆಟ್ ಆದ್ಮೇಲೆ ನಾನು ಬೇರೆ ಕುರಿಗಳನ್ನ ಅಮೀನ್ಗಡ ಮತ್ತೆ ಕಡೂರಿಂದ ಈ ತರ ಈ ಭಾಗದಿಂದ ನಾನು ಕುರಿಗಳನ್ನ ತಗೊಬಂದು ಸಾಕಾಣಿಕೆ ಮಾಡ್ತಾ ಇದ್ದೀನಿ.
ಸರ್ ಇದು 10 ಕುರಿ ಸಾಕಾಣಿಕೆ ಮಾಡಕ್ಕಿಂತ ಮುಂಚೆ ಎಲ್ಲನ ಟ್ರೈನಿಂಗ್ ಹೋಗಿದ್ರಾ?
ಸರ್ ನಾನು ಕುರಿ ಸಾಕಾಣಿಕೆ ಮುಂಚೆ ಟ್ರೈನಿಂಗ್ ಹೋಗಿರ್ಲಿಲ್ಲ. ಕುರಿ ತಂದಾದ್ಮೇಲೆ ನಾನು ಟ್ರೈನಿಂಗ್ ಹೋದೆ. ಟ್ರೈನಿಂಗ್ ಅಲ್ಲಿ ಹಾಸನಲ್ಲಿ ಒಂದು 2 ದಿನ ನಾನು ಟ್ರೈನಿಂಗ್ ತಗೊಬಂದಿದ್ದೀನಿ ಸರ್.
ನಿಮ್ಮ ಹತ್ರ ಯಾವ್ಯಾವ ಕೆಟಗರಿ ಕುರಿಗಳಿದಾವೆ ಸರ್?
ಸರ್ ನನ್ನ ಹತ್ರ ಬಂದ್ಬಿಟ್ಟು ಅಮೀನಗಡ ವೈಟ್ ಎಳಗ ಇದೆ, ಮತ್ತೆ ಕೆಂಗುರಿ ಇದೆ, ಒಂದೆರಡು ನಾರಿ ಸುವರ್ಣ ಇದೆ, ಮತ್ತೆ 2 ಡಾರ್ಫರ್ ಇದೆ ಸರ್, ಮತ್ತೆ ಒಂದು 5 ಬಂಡೂರಿ ಇದೆ.
ಸರ್ ಯಾಕೆ ಸರ್ ಈ ತರ ನಮೂನಿ ನಮೂನಿ ಕುರಿಗಳನ್ನ ತಂದು ಸಾಕಾಣಿಕೆ ಮಾಡ್ತಿದ್ದೀರಾ? ಯಾವ್ದಾನ ಒಂದ್ ಕೆಟಗರಿ ಕುರಿ ತಂದು ಸಾಕಾಣಿಕೆ ಮಾಡ್ಬೋದಾಗಿತ್ತಲ್ಲ ಸರ್?
ಸರ್ ಮಲೆನಾಡು ಪ್ರದೇಶದಲ್ಲಿ ಕುರಿ ಸಾಕಾಣಿಕೆ ಮಾಡೋದು ತುಂಬಾ ಕಷ್ಟ ಅಂತಂತಾರೆ. ಹಂಗಾಗಿ ನಾನು ಏನ್ ಮಾಡಿದೆ ಅಂತಂದ್ರೆ ಒಂದು 4 4 5 ಕುರಿಗಳನ್ನ ನಾನು ತಗೊಬಂದೆ. ನಮ್ಮ ಭಾಗಕ್ಕೆ ರೈತರುಗಳು ಹೊಂದ್ಕೊಳಲ್ಲ ಅಂತಾರೆ ಮಲೆನಾಡು ಭಾಗಕ್ಕೆ. ಹಂಗಾಗಿ ನಾನು ನೋಡೋಣ ಯಾಕೆ ಹೊಂದ್ಕೊಳಲ್ಲ ಅಂತ ಹೇಳ್ಬಿಟ್ಟು ನಾನು ಕುರಿ ಸಾಕಾಣಿಕೆನ ಮಾಡಿದ್ದೇನೆ. ಇದರಲ್ಲಿ ನನ್ನ ಹತ್ರ ಬಂದ್ಬಿಟ್ಟು ವೈಟ್ ಎಳಗನೂ ಇದೆ, ಕೆಂಗುರಿ ಇದೆ, ಆಮೇಲೆ ಬಂಡೂರು ಕುರಿ ಇದೆ, ಮತ್ತೆ ನಾರಿ ಸುವರ್ಣ ಇದೆ, ನಾರಿ ಸುವರ್ಣ ಕಾಂಪೋಸಸ್ ಒಂದಿದೆ, ಡಾರ್ಫರ್ F2 ಇದೆ ಸರ್. ಈ ಎಲ್ಲಾ ಕುರಿಗಳು ನಮ್ಮ ಭಾಗದಲ್ಲಿ ನಾನು ಸಾಕಾಣಿಕೆ ಮಾಡಿ ತುಂಬಾ ಚೆನ್ನಾಗೇ ಬಂದಿದೆ ಸರ್ ಕುರಿಗಳು. ಮತ್ತೆ ನೆಲ್ಲೂರು ಜೋಡಿಪಿನೂ 2 ಕುರಿಗಳನ್ನು ತಗೊಬಂದಿದ್ದೀನಿ. ಕುರಿ ಸಾಕಾಣಿಕೆ ಮಾಡೋದು ಯಾವ ಭಾಗದಲ್ಲೂ ನಾವು ಕುರಿ ಸಾಕಾಣಿಕೆ ಮಾಡ್ಬೋದು. ಯಾಕೆ ಅಂತಂದ್ರೆ ನಾವು ಕುರಿಗಳನ್ನ ಎಷ್ಟು ಕೇರ್ ಆಗಿ ತಗೊಂತೀವಿ ಅಷ್ಟೇ ಕೇರಲ್ಲಿ ಕುರಿಗಳು ನಮ್ಮ ಭಾಗಕ್ಕೆ ಹೊಂದ್ಕೊಂಡು ತುಂಬಾನೇ ಚೆನ್ನಾಗಿ ಬರ್ತವೆ. ರೈತರುಗಳು ಆ ಭಾಗದಲ್ಲಿ ಕುರಿಗಳನ್ನ ಸಾಕಕ್ ತುಂಬಾ ಕಷ್ಟ ಅಂತಂತಾರೆ ಮಲೆನಾಡು ಪ್ರದೇಶದಲ್ಲಿ. ಈಗ ನಾನು ಕೆಲವು ಕುರಿಗಳನ್ನ ತಗೊಬಂದು ನಿಮ್ ಕಣ್ಣೆದುರಿಗೆ ನಾನು ಸಾಕಾಣಿಕೆ ಮಾಡಿದ್ದೀನಿ ಸರ್.
ಸರ್, ಈಗ ನಿಮಗೆ ಇಷ್ಟು ದಿನದಲ್ಲಿ ಇಷ್ಟು ಜಾತಿಯಲ್ಲಿ ಯಾಕೆ ಕುರಿ ಮುಂದುವರ್ಸ್ಕೊಂಡು ಹೋಗೋಣ ಅನ್ನಿಸ್ತಾ ಇದೆ ಸರ್?
ಸರ್, ನಾನು ಇಷ್ಟು ಕುರಿಗಳಲ್ಲಿ ನನಗೆ ಬಂದ್ಬಿಟ್ಟು ಅಮೀನಗಡ ವೈಟ್ ಎಳಗ ತುಂಬಾನೇ ಬೇಗನೆ ಗ್ರೋತ್ ಬರ್ತಾ ಇದೆ.
ಹಾ,
ಮತ್ತೆ ಕೆಂಗುರಿನೂ ಸರಿ ಸಮವಾಗಿ ಬರ್ತಾ ಇದೆ ಸರ್. ಇದರಲ್ಲಿ ಬಂಡೂರ್ ಕುರಿನೂ ತುಂಬಾ ವೆಯ್ಟ್ ಬರ್ತಾ ಇದೆ. ನಾವು ಕುರಿ ಸಾಕೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಆ ಕುರಿ ಸಾಕಿದ್ರೆ ಲಾಭ ಆಗುತ್ತೆ, ಈ ಕುರಿ ಸಾಕಿದ್ರೆ ಲಾಭ ಆಗುತ್ತೆ ಅನ್ನೋ ಮಾತು ಸುಳ್ಳು. ಕುರಿಗಳಿಗೆ ಫೀಡ್ ಕೊಡೋದ್ರಿಂದ ಹಿಡಿದು ಮತ್ತೆ ಅವಕ್ಕೆ ಹುಲ್ಲು ಹಾಕೋದ್ರಿಂದ ಹಿಡಿದು ತುಂಬಾ ಚೆನ್ನಾಗಿ ನೋಡ್ಕೊಂಡ್ರೆ ಎಲ್ಲಾ ಕುರಿಗಳು ತುಂಬಾನೇ ಡೆವಲಪ್ ಬರ್ತವೆ ಸರ್. ಅದರಲ್ಲಿ ನನಗೆ ಅಮೀನಗಡ ವೈಟ್ ಎಳಗ ತುಂಬಾನೇ ಗ್ರೋತ್ ಬರ್ತಿದೆ ಅಂತ ಅನ್ಸ್ತಿದೆ ಸರ್. ಹಂಗಾಗಿ ನಾನು ಅಮೀನಗಡ ವೈಟ್ ಆಗಿರ್ಬೋದು ಮತ್ತೆ ಕೆಂಗುರಿ ಆಗಿರ್ಬೋದು ಇವನ್ನ ಸಾಕಾಣಿಕೆ ಮಾಡ್ಬೇಕು ಅಂತ ಅನ್ಕೊಂಡಿ ಸರ್. ನನ್ನ ಹತ್ರ ಬಂದ್ಬಿಟ್ಟು ಇದು ಕೆಂಗುರಿ ಅಂತ ಸರ್. ಇದು ಕೆಂಗುರಿ ಅಂತ ಹೇಳ್ಬಿಟ್ಟು ಸರ್.
ಯಾವ್ದು ಸರ್ ಇದು?
ಇದು ತುಂಬಾ ಚೆನ್ನಾಗಿ ಬರುತ್ತೆ, ತುಂಬಾ ಆತ್ಮೀಯ ಇದು.
ಹಾ ಸರ್. ಹಾ ಸರ್. ಹಾ ಸರ್.
ಇದು ಬಿಟ್ರೆ ಅಮೀನಗಡ ಇದೆ ಸರ್.
ಹಾ ಸರ್.
ಇದು ಅಮೀನಗಡ ವೈಟ್ ಎಳಗ ಅಂತ ಹೇಳ್ಬಿಟ್ಟು.
ಇದು ಸರ್?
ಹಾ ಹಾ ಇದು ತುಂಬಾ ಚೆನ್ನಾಗಿ ಬಂದಿದೆ.
ಹಾ ಸರ್. ಹಾ ಸರ್, ಇದು ನಿಮ್ಮ ಹತ್ರನೇ ಗ್ರೋತ್ ಆಗಿರೋದಾ?
50 kg ಇದೆ ಸರ್ ಇದು. ಸರ್, ನನ್ನ ಹತ್ರನೇ ಗ್ರೋತ್ ಆಗಿರೋದು.
ಹಾ ಸರ್.
50 kg ಇದೆ ಸರ್ ತೂಕ.
ಇದು ತಂದಾಗ ಹಂಗಾರೆ ಎಷ್ಟು ಕೆಜಿ ಇತ್ತು ಸರ್?
ಬಾಡಿ ವೆಯ್ಟ್ ಸರ್ ಇದು ತಂದಾಗ 15 kg ಇತ್ತು ಸರ್ ಇದು.
ಹಾ ಹಾ, ಇವತ್ತು 50 ಕೆಜಿ ಆಗಿದೆ.
50 kg ಆಗಿದೆ ಸರ್ ಇದು.
ಇದು ಎಷ್ಟು ತಿಂಗಳು ಮರಿ ಸರ್ ಹಾಗಾದ್ರೆ?
ಸರ್, ಇದು 1 ವರ್ಷ 2 ತಿಂಗಳು ಮರಿ ಸರ್.
ಹಾ ಹಾ ಸರ್.
ಮತ್ತೆ ಇದು ನೆಲ್ಲೂರು ಜಿಡಿಪಿ ಅಂತೇಳಿ ಸರ್. ಇದು ಜೋಡಿಪಿ ಅಂತೇಳಿ.
ಇದು ನೆಲ್ಲೂರು ಜಿಡಿಪಿ ಸರ್? ಹಾ ಸರ್.
ಇದು ತುಂಬಾ ಚೆನ್ನಾಗಿ ಬರುತ್ತೆ, ಸಾಧು ಪ್ರಾಣಿ ಇದುವೆ.
ಹಾ ಹಾ ಸರ್. ಹಾ
ಇದು ನಾನು 7,000 ಕೊಟ್ಟು ತಂದಿದ್ದೆ, ಒಂದು 2 ಮಂತ್ ಆಯ್ತು.
ಹಾ ಸರ್. ಹಾ ಸರ್.
ಚೆನ್ನಾಗೇ ಬಂದಿದೆ ಸರ್ ಇದು.
ಹಾ ಹಾ
ವೆಯ್ಟ್ ಚೆನ್ನಾಗಿ ಬಂದಿದೆ ಸರ್. ಇದು ಬಂದ್ಬಿಟ್ಟು ಬಂಡೂರ್ ಕುರಿ ಅಂತೇಳಿ.
ಹಾ ಸರ್.
ಇದು ಮೈಸೂರು ಕಿರ್ಗಾವಲು ಸಂತೆಯಲ್ಲಿ ತಂದಿದ್ದು.
ಹಾ ಸರ್.
ಇದರಲ್ಲಿ ಒಂದು ಗಂಡು ಮರಿ ಮತ್ತೆ 3 4 ಹೆಣ್ಮರಿ ತಗೊಂಡೆ ಸರ್.
ಹಾ ಸರ್.
ಇದರಲ್ಲಿ 3 ಮರಿ ಹಾಕಿದೆ.
ಹಾ
ತುಂಬಾ ಚೆನ್ನಾಗಿ ಬಂದಿದೆ ಸರ್, ಗ್ರೌತ್ ಅಲ್ಲಿ ಬಂದಿದೆ.
ಹಾ
ಇದು 40 kg weight ಇದೆ ಸರ್.
ಹಾ ಹಾ ಸರ್.
ಸರ್, ಇದು ಬಂದ್ಬಿಟ್ಟು ಸರ್ ಇದು ಅಮೀನಗಡ ಪ್ಯೂರ್ ಎಳಗ ಅಂತ ಸರ್.
ಹಾ ಸರ್.
ಇದು ಅಮೀನ್ಗಡಕ್ಕೆ ಕ್ರಾಸ್ ಆಗಿರೋ ಮರಿ ಇದು.
ಹಾ ಸರ್.
ತುಂಬಾ ಚೆನ್ನಾಗಿ ಬಂದಿದೆ. 2 ತಿಂಗಳು ಮರಿ ಇದು, ತುಂಬಾನೇ ಚೆನ್ನಾಗಿ ಬಂದಿದೆ.
ಹಾ ಸರ್. ಸರ್, ಇದು ಮರಿ ಈಗ ತೋರಿಸಿದ್ರಲ್ಲ, ಅದು ನಿಮ್ಮಲ್ಲೇ ಮರಿ ಹಾಕಿರೋದು?
ಹಾ ಸರ್, ನಮ್ಮಲ್ಲೇ ಮರಿ ಹಾಕಿರೋದು ಇದು.
ಹಾ ಸರ್.
ನಮ್ಮಲ್ಲೇ ಮರಿ ಹಾಕಿರೋದು. 2 ಮಂತ್ ಆಗಿದೆ ಸರ್ ಅದು.
ಹಾ
ಬಾಡಿ ಎಲ್ಲ ಮತ್ತೆ ಬಾಡಿ ವೆಯ್ಟ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ.
ಹಾ ಸರ್.
ಮತ್ತೆ ಅದ್ ಬಂದ್ಬಿಟ್ಟು ಮತ್ತೆ ಬಂಡೂರು ಕುರಿನೂ ಮರಿ ಹಾಕಿದೆ ಸರ್.
ಬನ್ನೂರ್ ಕುರಿನೂ ಮರಿ ಹಾಕಿದೀಯಾ ಸರ್?
ಹಾ, ಬಂಡೂರು ಮರಿ ಹಾಕಿದೆ.
ಹಾ
ಸರಿ ಸರ್, ಇದು ಬಂಡೂರು ಮರಿ.
ಹಾ ಸರ್.
ಇದು 3 ಮಂತ್ ಮರಿ ಇದು.
ಎಷ್ಟು ತಿಂಗಳು ಮರಿ ಸರ್?
3 ಮಂತ್ ಮರಿ ಇದು.
3 ಮಂತ್ ಮರಿ ಸರ್.
ಹೌದೌದು,
ಸರ್, ಕೈಗೆ ಸಿಗಲ್ಲಲ್ಲ ಸರ್?
ತುಂಬಾ ಆಕ್ಟಿವ್ ಆಗಿದೆ ಸರ್ ಇದು.
ಹಾ ಹಾ ಸರ್.
ತುಂಬಾ ಆಕ್ಟಿವ್ ಆಗಿದೆ.
ಹಾ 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 ಸರ್.
ಸಾಧು ಪ್ರಾಣಿಗಳಿದು. ತುಂಬಾ ಚೆನ್ನಾಗಿ ಬಂದಿದೆ. ಇದು ನಮ್ಮಲ್ಲೇ ಮರಿ ಹಾಕಿರೋದು.
ನಿಮ್ಮಲ್ಲೇ ಮರಿ ಹಾಕಿರಾ ಸರ್?
ನಮ್ಮಲ್ಲೇ ಮರಿ ಹಾಕಿ ಸರ್. ಈ ಮರಿಗಳೆಲ್ಲ ನಮ್ಮಲ್ಲೇ ಬ್ರೀಡ್ ಆಗಿರೋದು.
ಹಾ
ಈಗ ಒಂದೊಂದು ಮರಿಗಳು ಬಂದ್ಬಿಟ್ಟು 2 ತಿಂಗಳು, 2.5 ತಿಂಗಳು, 3 ತಿಂಗಳು ಈ ತರ ಮರಿಗಳಿದೆ ಸರ್. ನಮಗೆ ರೈತರುಗಳಿಗೆ ಬೇಕು ಅಂತಂದ್ರೆ ಮರಿಗಳನ್ನು ಕೊಡ್ತೀವಿ, ಬೇಕು ಅಂತಂದ್ರೆ ಟಗರುಗಳನ್ನು ಕೊಡ್ತೀವಿ ಸರ್. ನೋಡಿ ಸರ್, ತುಂಬಾ ಚೆನ್ನಾಗಿ ಬಂದಿದ್ದಾವೆ ಇವು.
ಹಾ ಸರ್.
ಆಕ್ಟಿವ್ ಅಲ್ಲಿ ಇದಾವೆ ಸರ್, ತುಂಬಾ ಆಕ್ಟಿವ್ ಅಲ್ಲಿ ಇದಾವೆ ಮರಿಗಳು.
ಸರ್, ಈಗ ಹೊಸದಾಗಿ ಕುರಿ ಸಾಕಾಣಿಕೆ ಮಾಡೋ ಅಂತ ಯುವಕರಿಗೆ ಯುವತಿಯರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಸರ್, ನಾನು ರೈತ ಬಾಂಧವರಿಗೆ ಮತ್ತೆ ಕುರಿ ಸಾಕಾಣಿಕೆ ಮಾಡೋ ಅಂಥವ್ರಿಗೆ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಕುರಿಗಳಿಗೆ ನಾವು ಸ್ಟಾರ್ಟಿಂಗ್ ತಗೊಂಡ್ಬಿಟ್ಟು ಸ್ಟಾರ್ಟಿಂಗ್ ಕುರಿಗಳನ್ನ ಸಾಕಾಣಿಕೆ ಮಾಡೋರು ಟ್ರೈನಿಂಗ್ ಹೋಗ್ಬಿಟ್ಟು ಅಲ್ಲಿ ಒಂದು ಅನುಭವ ಸಿಗುತ್ತೆ. ಆಮೇಲೆ ನೀವು ಕುರಿಗಳನ್ನ ತಗೊಬಂದು ನೀವು ಕುರಿ ಸಾಕಾಣಿಕೆ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ತುಂಬಾ ಒಳ್ಳೇದಾಗುತ್ತೆ. ಈಗ ನಾವು ಹೇಗ್ ತುಂಬ ನಾವು ಅನುಭವನೇ ಇರಲ್ಲ ಕುರಿ ಸಾಕಾಣಿಕೆ ಮಾಡೋಕ್ಕೆ. ಸ್ಟಾರ್ಟಿಂಗು ಬಂದ್ಬಿಟ್ಟು ನೀವು ಸಣ್ಣ ಪ್ರಮಾಣದಲ್ಲೇ ನೀವು ಕುರಿಗಳನ್ನ ಸಾಕಿ ಅದ್ರಲ್ಲಿ ಒಂದು ಅನುಭವ ಸಿಕ್ಕೇ ಆದ್ಮೇಲೆ ಪರವಾಗಿಲ್ಲ ನಾನು ಸಾಕ್ತೀನಿ, ಇದರಿಂದ ನನಗೆ ಆದಾಯ ಇದೆ, ನಾನು ಸಾಕ್ಬಲ್ಲೆ ಅಂತಂದ್ರೆ ಮಾತ್ರ ನೀವು ಅದಕ್ಕೆ ಕೈ ಹಾಕಿ. ಇಲ್ಲ ಅಂತಂದ್ರೆ ದೊಡ್ಡ ಪ್ರಮಾಣದಲ್ಲಿ ನೀವು ಕುರಿಗಳನ್ನ ಸಾಕಾಣಿಕೆ ಮಾಡಿ ಲಾಸು ಮಾಡ್ಕೊಳಕ್ಕೆ ಹೋಗ್ಬಿಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈಗ ಕೆಲವು ಭಾಗಗಳಿಂದ ನಮಗೆ ಈಗ ಮಂಗಳೂರು ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಕಡೂರು, ದಾವಣಗೆರೆ ಈ ಭಾಗಗಳಿಂದ ನನಗೆ ಫೋನ್ ಮಾಡ್ತಾರೆ. ಆ ರೈತ ಬಂದವರಿಗೆ ನನ್ನ ಬಿಡುವು ಟೈಮಲ್ಲಿ ನಾನು ಅವರಿಗೆ ಸಮಯ ಕೊಟ್ಟು ನಾನು ನನ್ನ ಕೈಲಾದಷ್ಟು ಸಹ ಮಾಹಿತಿಗಳನ್ನ ಅವರಿಗೆ ನಾನು ಕೊಡ್ತಾ ಇದ್ದೇನೆ. ಆ ರೈತರುಗಳು ಕುರಿ ಸಾಕಾಣಿಕೆ ಮಾಡಬೇಕು ಅಂತ ಹೇಳಿ ಅವರು ಇಷ್ಟಪಟ್ರೆ ಆ ಫಾರಮ್ಗಳು ಒಂದು 4-5 ಫಾರಮ್ಗಳನ್ನ ವಿಸಿಟ್ ಮಾಡಿ ನಾವು ಅವ್ರ ಕುರಿಗಳನ್ನ ಹೇಗ್ ಸಾಕ್ತಿದ್ದಾರೆ, ಹೇಗ್ ಸಾಕಾಣಿಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ತಿಳ್ಕೊಬಿಟ್ಟು ನೀವು ಆಮೇಲೆ ಕುರಿ ಫಾರಮ್ನ ಸಣ್ಣ ಪ್ರಮಾಣದಲ್ಲೇ ನೀವು ಕುರಿ ಫಾರಮ್ನ ಸ್ಟಾರ್ಟ್ ಮಾಡಿಬಿಟ್ಟು ಆಮೇಲೆ ಅದ್ರ ಮೇಲೆ ಇಂಪ್ರೂವ್ಮೆಂಟ್ ಬಂತು ಅಂತಂದ್ಮೇಲೆ ನೀವು ದೊಡ್ಡ ಪ್ರಮಾಣದಲ್ಲಿ ಕುರಿ ಸಾಕಾಣಿಕೆ ಮಾಡಿ ಅಂತ ನಾನು ರೈತ ಬಾಂಧವರಿಗೆ ಆಗ್ಲಿ ಮತ್ತೆ ನಮ್ಮ ಸ್ನೇಹಿತರಿಗೆ ಆಗ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರ್, ಈ ಸತಿ ನೀವು ಬಕ್ರೀದ್ ಹಬ್ಬಕ್ಕೆ ಎಷ್ಟು ಕುರಿಗಳನ್ನ ಸೇಲ್ ಮಾಡಿದ್ರಿ ಸರ್?
ಸರ್, ನಾನು ಈ ಸತಿ ಬಕ್ರೀದಿ ಬಂದ್ಬಿಟ್ಟು ತುಂಬಾ ಕುರಿಗಳನ್ನ ಸೇಲ್ ಮಾಡಿದ್ದೇನೆ. ನನ್ಗೆ ಒಂದೊಂದು ಕುರಿ ಬಂದ್ಬಿಟ್ಟು 17,000, 18,000 ಮತ್ತೆ 20,000, 27,000 ಈ ತರಕ್ಕೆ ನನಗೆ ಒಂದೊಂದು ಕುರಿ ಸೇಲ್ ಆಗಿದೆ. ನಾನು ಮತ್ತೆ ಕೆಲವು ಕುರಿಗಳನ್ನ ನಮ್ದು ಈಗ ಒಂದು ಹಬ್ಬ ಬರುತ್ತೆ, ಹಂಗಾಗಿ ನಾನು ಈಗ ಕೆಲವು ಕುರಿಗಳನ್ನ ಹಾಗೆ ಪೆಂಡಿಂಗ್ ಇಟ್ಟಿದ್ದೀನಿ ಸರ್. ನಾವು ಬಕ್ರೀದಿಗೆ ತುಂಬಾನೇ ಕೊಡ್ತೀವಿ. ಮತ್ತೆ ನಮ್ಮಲ್ಲಿ ಕುರಿಗಳನ್ನ ರೈತರುಗಳಿಗೆ ಕುರಿ ಸಾಕಾಣಿಕೆಗೂ ನಾವು ಕುರಿ ಮರಿಗಳನ್ನ ಕೊಡ್ತೀವಿ. ಮತ್ತೆ ಕೆಲವು ಫಂಕ್ಷನ್ಗಳಿಗೆ ಬೇಕು ಅಂತಂದ್ರೆ ನಾವು ಕೆಜಿ ಲೆಕ್ಕನೂ ಕೊಡ್ತೀವಿ, ಮತ್ತೆ ಇಡೀ ಲೆಕ್ಕನೂ ನಾವು ಕುರಿಗಳನ್ನ ಮಾರಾಟಕ್ಕೆ ನಾವು ರೈತರುಗಳಿಗೆ ಆಗಿರ್ಬೋದು, ಫ್ರೆಂಡ್ಸ್ಗಳಿಗೆ ಆಗಿರ್ಬೋದು, ನಾವು ಕುರಿಗಳನ್ನ any time, any at a ಟೈಮಲ್ಲಿ ನಾವು ನಮ್ಮ ಫಾರ್ಮಲ್ಲಿ ಯಾವಾಗಲೂ ಕುರಿಗಳು ಇರ್ತವೆ. ಯಾವಾಗ ಬೇಕಾದ್ರೂ ನಾವು ಕುರಿಗಳನ್ನ ಅವರಿಗೆ ಮಾರಾಟಕ್ಕೆ ಆಗ್ಲಿ ಮತ್ತೆ ಸಾಕೋದಕ್ಕೆ ಆಗ್ಲಿ ನಾವು ಕುರಿಗಳನ್ನ ಕೊಡ್ತೀವಿ. ಹಾಗೆ ಕುರಿ ಗೊಬ್ಬರನೂ ಸಮೇತ ನಾವು ರೈತರುಗಳಿಗೆ ಮಾರಾಟಕ್ಕೆ ನಾವು ಗೊಬ್ಬರನೂ ಕೊಡ್ತೀವಿ ಸರ್.
ಶೆಡ್ಡು ಎಷ್ಟಡಿ ಉದ್ದ, ಎಷ್ಟಡಿ ಅಗಲ ಇದೆ ಸರ್?
ಸರ್, ನಮ್ಮ ಶೆಡ್ ಬಂದ್ಬಿಟ್ಟು 60 ಅಡಿ ಉದ್ದ ಇದೆ, 35 ಅಡಿ ಅಗಲ ಇದೆ ಸರ್. ಈಗ ಈ ಶೆಡ್ಡಲ್ಲಿ ಬಂದ್ಬಿಟ್ಟು ನಾವು 200 ಕುರಿಗಳನ್ನ ಸಾಕ್ಬೋದು. ಈಗ ಒಂದ್ ಸೈಡಲ್ಲಿ ಒಂದು 100 ಕುರಿನೂ ಸಾಕ್ಬೋದು, ಇನ್ನೊಂದ್ ಸೈಡಲ್ಲಿ ಒಂದು 100 ಸಾಕ್ಬೋದು. ನಾನು ಮೀಟ್ ಪರ್ಪಸ್ಸಿಗೆ ಒಂದ್ ಪೋರ್ಷನ್ ಮಾಡ್ಕೊಂಡಿದ್ದೀನಿ, ಮತ್ತೆ ಬ್ರೀಡಿಂಗ್ ಪರ್ಪಸ್ಸಿಗೆ ಆ ಕಡೆ ಇದನ್ನ ಮಾಡ್ಕೊಂಡಿದ್ದೀನಿ. ನಾವು ಕುರಿ ಸಾಕಾಣಿಕೆ ಮಾಡೋರು ಸಣ್ಣ ಪ್ರಮಾಣದಲ್ಲೇ ಒಂದು ಶೆಡ್ ನಿರ್ಮಾಣ ಮಾಡ್ಕೊಂಡು ಕುರಿ ಸಾಕಾಣಿಕೆ ಮಾಡೋದು ತುಂಬಾ ಒಳ್ಳೇದು ಅಂತ ನಾನು ಹೇಳ್ತೀನಿ. ಯಾಕೆಂದ್ರೆ ಶೆಡ್ಡಿಗೆ ನಾವು ಹೆವಿ ಬಂಡವಾಳ ಹಾಕೊಂಡು ಇದ್ ಮಾಡಕ್ ಹೋಯ್ತು ಅಂತಂದ್ರೆ ನಾವು ಕುರಿ ಸಾಕಾಣಿಕೆಯಲ್ಲಿ ಆಸಕ್ತಿನ ಕಮ್ಮಿ ಮಾಡ್ತೀವಿ. ಆದಷ್ಟು ರೈತರುಗಳು ಆಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಕಡಿಮೆ ಪ್ರಮಾಣದಲ್ಲಿ ಶೆಡ್ಡನ್ನ ನಿರ್ಮಾಣ ಮಾಡಿ ಸಣ್ಣ ಪ್ರಮಾಣದಲ್ಲೇ ನೀವು ಕುರಿ ಸಾಕಾಣಿಕೆ ಮಾಡಿ ಅದರಲ್ಲಿ ಹೊರ್ತಾಯ್ತು ಅಂತಂದ್ರೆ ನೀವು ದೊಡ್ಡ ಪ್ರಮಾಣದಲ್ಲಿ ಅದನ್ನ ನೀವು ಇದ್ ಮಾಡಿ ಇಂಪ್ರೂವ್ಮೆಂಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ದಿನ ಏನೇನ್ ಫುಡ್ ಕೊಡ್ತೀರಾ ಸರ್?
ಸರ್, ನಾವು ಪ್ರತಿದಿನ ಬಂದ್ಬಿಟ್ಟು ಕಡಲೆ ಒಟ್ಟು ಕೊಡ್ತೀವಿ, ಹಿಂಡಿ ಕೊಡ್ತೀವಿ, ಮತ್ತೆ ಅದಾದ್ಮೇಲೆ ಕಡ್ಡಿ ಫೀಡ್ ಅಂತ ಬರುತ್ತೆ, ಕಡ್ಡಿ ಫೀಡ್ ಕೊಡ್ತೀವಿ. ಈ ಮೂರನ್ನು ಮಿಕ್ಸ್ ಮಾಡಿಬಿಟ್ಟು ನಾವು ಡೈಲಿ ಕೊಡ್ತೀವಿ ಸರ್. ಡೈಲಿ 100 ಕುರಿಗೆ ಬಂದ್ಬಿಟ್ಟು ಒಂದು 50 kg ಅಷ್ಟು ಕೊಡ್ತೀವಿ ಸರ್. ಮತ್ತೆ ಇದಾದ್ಮೇಲೆ ನಾವು ಒಣಸಪ್ಪೆ, ಸೈಲೇಜ ಈ ತರ ಎಲ್ಲ ಕೊಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ಕುರಿಗಳು ತುಂಬಾನೇ ಬೇಗ ಡೆವಲಪ್ ಆಗ್ತವೆ, ತೂಕನೂ ಅತಿ ವೇಗವಾಗಿ ತೂಕ ಬರುತ್ತೆ. ಒಂದ್ ತಿಂಗಳಿಗೆ ಮಿನಿಮಮ್ ಅಂತಂದ್ರೆ 4ರಿಂದ 5 kg ತೂಕ ಬರುತ್ತೆ sir. Life line tender chicken feed ಅಂತ ಹೇಳಿ ಸರ್, ಇದು ತುಂಬಾನೇ ಚೆನ್ನಾಗ್ ಬರುತ್ತೆ. ಇದು ಸ್ಮ್ಯಾಶ್ ಅಂತ ಹೇಳ್ಬಿಟ್ಟು ಇದಕ್ಕೆ ಅವರು ಜೋಳದ ಪುಡಿ ಮತ್ತೆ ಸೋಯಾಬೀನು ಈ ತರ 4-5 ವೆರೈಟಿಲಿ ಮಿಕ್ಸ್ ಮಾಡ್ಬಿಟ್ಟು ಅವರು ಕಂಪ್ನಿಯಿಂದ ನಮಗೆ ಕೊಡ್ತಾರೆ. ಈ ಫೀಡ್ ಹಾಕೋದ್ರಿಂದ ನಮಗೆ ಕುರಿಗಳು ತುಂಬಾನೇ ಶೈನಿಂಗ್ ಬರ್ತವೆ, ಮತ್ತೆ ಕುರಿಗಳು ತೂಕ ಬರೋದಲ್ದಲೆ ಒಳ್ಳೆ ಡೆವಲಪ್ಮೆಂಟ್ ತುಂಬಾನೇ ಚೆನ್ನಾಗ್ ಆಗ್ತವೆ.
ಸರ್, ಇದು ಎಷ್ಟು ಕೆಜಿ ಪ್ಯಾಕೆಟ್ ಬರುತ್ತೆ ಸರ್?
ಸರ್, ಇದು 50 kg ಮೂಟೆ ಬರುತ್ತೆ.
ಹಾಂ ಸರ್.
ಒಂದು ಮೂಟೆಗೆ ಬಂದ್ಬಿಟ್ಟು 1800 ರೂಪಾಯಿ ಬರುತ್ತೆ ಒಂದು ಮೂಟೆಗೆ. ಇದು ಹಾಕೋದ್ರಿಂದ ಏನಾಗುತ್ತೆ ಅಂತಂದ್ರೆ ಕುರಿಗಳು ತುಂಬಾನೇ ಡೆವಲಪ್ಮೆಂಟ್ ಬರ್ತವೆ ಸರ್. ಇದು ಕಡಲೆ ಒಟ್ಟು ಮತ್ತೆ ಹಿಂಡಿ ಮತ್ತೆ ಇದಕ್ಕೆ ಕಡ್ಡಿ ಫೀಡ್ ಅಂತೇಳಿ ಮೂರನ್ನು ಮಿಕ್ಸ್ ಮಾಡಿ ನಾವು ಡೈಲಿ ಕೊಡ್ತೀವಿ
ಹಾಂ ಸರ್. ಸರ್, ಇದು ಸಿಪ್ಪೆಗೆಲ್ಲ ನೀವೇ ಮಿಕ್ಸ್ ಮಾಡಿರೋದಾ?
ಸರ್. ಸಿಪ್ಪೆಗೆಲ್ಲ ಇದನ್ನ ನಾವೇ ಮಿಕ್ಸ್ ಮಾಡಿದೀವಿ.
ಹಾಂ ಸರ್.
ಇದನ್ನ ಮಿಕ್ಸ್ ಮಾಡಿ ಕೊಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ಡೈಲಿ ತಿನ್ನೋದ್ರಿಂದ ತಿಂಗಳಲ್ಲಿ 4ರಿಂದ 5 kg development ಬರುತ್ತೆ ಒಂದು ಕುರಿಗಳು.
ಒಂದ್ ಕುರಿಗೆ ಹುಷಾರಿಲ್ಲ, ಮೇವು ತಿಂತಿಲ್ಲ ಅಂದ್ರೆ ಏನ್ ಮಾಡ್ತೀರಾ ಸರ್?
ಸರ್, ನಾವು ಕುರಿಗಳು ಮೇವು ತಿಂತಿಲ್ಲ, ಇದ್ ಮಾಡ್ತಿಲ್ಲ ಅಂತಂದ್ರೆ ಅದಕ್ಕೆ ಜ್ವರ ಬಂದಿರುತ್ತೆ. ಜ್ವರ ಬಂದಿದ್ದಾಗ ಏನ್ ಮಾಡ್ತೀವಿ ಅಂತಂದ್ರೆ ನಾವು ಅದನ್ನ ಚೆಕ್ ಮಾಡ್ಬಿಟ್ಟು ಜ್ವರ ಇದೆಯಾ, 100 ಒಳಗಡೆ ಇದ್ರೆ ಅದು ನಾರ್ಮಲ್, 103, 104 ಈ ತರ ಬಂತು ಅಂತಂದ್ರೆ ಅದಕ್ಕೆ ಜ್ವರ ಇದೆ ಅಂತ ಹೇಳಿಬಿಟ್ಟು ಆ ಜ್ವರ ಬಂದಾಗ ಆ ಮೆಡಿಸಿನ್ ಅನ್ನ ನಾವು ಇಂಜೆಕ್ಷನ್ ಮಾಡ್ತೀವಿ. ಒಂದ್ 2 ಡೇ ಆದ್ಮೇಲೆ ಅದು ಜ್ವರ ಕಡಿಮೆ ಆಗುತ್ತೆ. ಇಲ್ಲ ಅದು ಮೇವು ತಿಂತಿಲ್ಲ ಅಂತಂದ್ರೆ ಅದು ಏನಿದೆ PPR ಇಲ್ಲ ET injection ಈ ತರ ಯಾವ್ದಾರ ಪ್ರಾಬ್ಲಮ್ ಇತ್ತು ಅಂತಂದ್ರೆ ಆ ತರ ಮೇವು ತಿನ್ನೋದನ್ನ ಬಿಡುತ್ತೆ. ಅದನ್ನ ಇದ್ ಮಾಡ್ಕೊಬಿಟ್ಟು ನಾವು ಇಲ್ಲ ನಮಗೆ ಗೊತ್ತಾಗ್ಲಿಲ್ಲ ಅಂತಂದ್ರೆ ಡಾಕ್ಟರ್ ಕರ್ಸ್ಬಿಟ್ಟು ನಾವು ಅದನ್ನ ಟ್ರೀಟ್ಮೆಂಟ್ ಮಾಡ್ತೀವಿ.
Sir, ಈಗ ಕುರಿಗಳು ನಿಮ್ಮ ಹತ್ರ ನಮ್ಮ ಸಬ್ಸ್ಕ್ರೈಬರ್ ಚಿಕ್ಕಮಗಳೂರು, ಈ ಕಡೆ ಉಡುಪಿ ಈ ಭಾಗದಲ್ಲಿ ಯಾರನ್ನ ನಮ್ಮ ಸಬ್ಸ್ಕ್ರೈಬರ್ ಫೋನ್ ಮಾಡಿ ಕೇಳಿದ್ರೆ ನಿಮ್ಮ ಹತ್ರ ಕುರಿ ಸಿಗುತ್ತಾ ಸರ್?
ಸರ್, ನಮಗೆ ತುಂಬಾ ಭಾಗದಿಂದ ಈ ಮಂಗಳೂರು, ಮೈಸೂರು, ದಾವಣಗೆರೆ, ಚಿತ್ರದುರ್ಗ ಈ ಕಡೆ ಸುಮಾರು ಭಾಗಗಳಿಂದ ನಮಗೆ ಫೋನ್ ಮಾಡ್ತಾರೆ. ಕುರಿ ಸಾಕಾಣಿಕೆ ಬಗ್ಗೆ ಮಾಹಿತಿ ತಿಳ್ಕೊಂತಾರೆ. ನಾವು ಸಮೇತ ಅವರಿಗೆ ಸ್ವಲ್ಪ ರೈತರುಗಳಿಗೆ ನಮ್ಮ ಟೈಮ್ ಅನ್ನ ಫ್ರೀ ಕೊಟ್ಬಿಟ್ಟು ಅವರಿಗೆ ನಮ್ ಕೈಲಿ ಆದಷ್ಟು ನಾವು ಏನ್ ನಮ್ಮಿಂದ ಏನ್ ಹೆಲ್ಪ್ ಆಗುತ್ತೆ ಅವರಿಗೆ ಮಾಹಿತಿಗಳನ್ನು ಕೊಡ್ತೀವಿ. ರೈತರುಗಳು ಕುರಿಗಳು ಸಾಕಾಣಿಕೆ ಮಾಡಿ ನಮ್ಮ ರೈತರುಗಳು ತುಂಬಾ ಮುಂದ್ ಬರ್ಲಿ ಅಂತೇಳಿ ನಾನು ಅವರಿಗೆ ನನ್ನ ಆದಷ್ಟು ನನ್ನ ಟೈಮನ್ನ ಬಿಡು ಕೊಟ್ಬಿಟ್ಟು ನಾನು ಅವರಿಗೆ ಏನ್ ಮಾಹಿತಿ ಇದೆ ಅದನ್ನ ನಾನು ಹೇಳ್ತೀನಿ.
ಸರ್, ಹಾಗಾದ್ರೆ ನಿಮ್ ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರಾ ಸರ್?
ಸರ್, ನನ್ನ ಕಾಂಟ್ಯಾಕ್ಟ್ ನಂಬರ್ ಬಂದ್ಬಿಟ್ಟು 9449709591. ಮತ್ತೆ ಇನ್ನೊಂದು ನಂಬರ್ ಬಂದ್ಬಿಟ್ಟು 9972404270.
ಒಂದು ವರ್ಷಕ್ಕೆ ಗೊಬ್ಬರ ಎಷ್ಟಾಗಿದೆ ಸರ್?
ಸರ್, ನಾವು ಕುರಿ ಸಾಕಾಣಿಕೆ 6 ತಿಂಗಳು ಮಾಡ್ತೀವಿ ಸರ್. 6 ತಿಂಗಳು ನಾವು ಕುರಿ ಸಾಕಾಣಿಕೆ ಮಾಡೋದ್ರಿಂದ ನಮಗೆ ಒಂದು 100 ಕುರಿ ಸಾಕಿದ್ರೆ 6 ತಿಂಗಳಿಗೆ ನಮಗೆ 8ರಿಂದ 10 ಟ್ಯಾಕ್ರಿ ಕುರಿ ಗೊಬ್ಬರ ಸಿಗುತ್ತೆ.
ಹಾ ಹಾ
ಈ ಕುರಿ ಗೊಬ್ಬರನ ನಾವು 7,000ದಿಂದ 7,500ಕ್ಕೆ ನಾವು ರೈತರಿಗೆ ಮಾರಾಟ ಮಾಡ್ತೀವಿ. ಹಂಗಾಗಿ ನಮಗೆ ಇದು ಕುರಿ ಇಕ್ಕೆಯಿಂದಲೇ ನಮಗೆ ಒಂದು 50,000ರಿಂದ 60,000 ರೂಪಾಯಿ ಆದಾಯ ಬರುತ್ತೆ. ಇದರಲ್ಲಿ ಏನಾಗುತ್ತೆ ಅಂತಂದ್ರೆ ಕುರಿ ಸಾಕಾಣಿಕೆ ಮಾಡೋದ್ರಲ್ಲಿ ಗೊಬ್ಬರದಿಂದಲೇ ನಮಗೆ ಫೀಡ್ ಖರ್ಚು ಉಳಿತಾಯ ಆಗುತ್ತೆ ಸರ್.
ಸರ್, ಮಾರ್ಕೆಟ್ ಇಂದ ಪರ್ಚೇಸ್ ಮಾಡ್ಕೊಂಡ್ ಬರ್ತಿರಲ್ಲ ಕುರಿಗಳನ್ನ, ತಂದೆಷ್ಟಿಗೆ ನೀವು ಶೆಡ್ಡಿಗೆ ಒಳಗ್ ತಗೊಂಬರಕ್ಕಿಂತ ಮುಂಚೆ ಏನಾನ ವ್ಯಾಕ್ಸಿನೇಷನ್ ಈ ತರ ಏನಾನ ಮೆಡಿಸಿನ್ ಕೊಡ್ತೀರಾ ಸರ್?
ಹಾ ಸರ್. ಸರ್, ನಾವು ಸ್ಟಾರ್ಟಿಂಗು ಈಗ ಅಮೀನಗಡ ಆಗಿರ್ಬೋದು, ಕಿರ್ಗಾವಲು ಸಂತೆಯಲ್ಲಿ ಆಗಿರ್ಬೋದು, ಇಲ್ಲ ಬೇರೆ ಸಂತೆಯಲ್ಲಿ ನಾವು ಕುರಿಗಳನ್ನ ತಂದಾಗ ನಾವು ತಂದು ಸ್ಟಾರ್ಟಿಂಗ್ ಏನ್ ಮಾಡ್ತೀವಿ ಅಂತಂದ್ರೆ ಒಂದು 10 ಡೇಸ್ ನಾವು ನಮ್ಮ ಕುರಿಗಳ ಜೊತೆ ನಾವು ಬಿಡಲ್ಲ. ಯಾಕೆ ಅಂತಂದ್ರೆ ಹೊರಗಡೆಯಿಂದ ತಂದಂತ ಕುರಿಗಳಲ್ಲಿ ತುಂಬಾನೇ ಕಾಯಿಲೆಗಳಿರ್ತವೆ. ನಾವು ಸ್ಟಾರ್ಟಿಂಗ್ ತಂದಾದ್ಮೇಲೆ ಏನ್ ಮಾಡ್ತೀವಿ ಅಂತಂದ್ರೆ ಸ್ಟಾರ್ಟಿಂಗ್ ತಂದಾದ್ಮೇಲೆ ಇದು ಟೈಲೋಸಿನ್ ಅಂತ ಹೇಳ್ಬಿಟ್ಟು ಸರ್, ಇದು 2 ml ಅನ್ನ ನಾವು ಇಂಜೆಕ್ಟ್ ಮಾಡ್ತೀವಿ. ಇದಾದ್ಮೇಲೆ ಮತ್ತೆ ಎನ್ರೋಪ್ಲೆಕ್ಸಿನ್ ಅಂತ ಹೇಳಿ ಬರುತ್ತೆ, ಇದನ್ನು ಸಮೇತ ನಾವು 2 ml ಅನ್ನ ಇಂಜೆಕ್ಟ್ ಮಾಡ್ತೀವಿ. ಇದು ಏನಾಗುತ್ತೆ ಅಂತಂದ್ರೆ ಟೈಲೋಸಿನ್ ಮತ್ತೆ ಎನ್ರೋಪ್ಲೆಕ್ಸಿನ್ ಆಂಟಿಬಯೋಟಿಕ್ ಇಂಜೆಕ್ಷನ್ ಆಗಿರೋದ್ರಿಂದ ಒಂದು ಕುರಿಯಿಂದ ಮತ್ತೊಂದು ಕುರಿಗೆ ವೈರಸ್ ಸ್ಪ್ರೆಡ್ ಆಗೋದನ್ನ ತಡೆಗಟ್ಟಬಹುದು. ಇದಾದ ನಂತರ ನಾವೇನ್ ಮಾಡ್ತೀವಿ ಅಂತಂದ್ರೆ ಡಿವಾರ್ಮಿಂಗ್ ಮಾಡ್ತೀವಿ. ಡಿವಾರ್ಮಿಂಗ್ ಮಾಡಿ ಡಿವಾರ್ಮಿಂಗ್ ನಾವು ವರ್ಷದಲ್ಲಿ 4 ಬಾರಿ ಮಾಡ್ಬೇಕಾಗತ್ತೆ. 3 ತಿಂಗಳಿಗೆ ಒಂದ್ಸತಿ ನಾವು ಡಿವಾರ್ಮಿಂಗ್ ಮಾಡ್ತೀವಿ. ಇದಾದ್ಮೇಲೆ ನಾವು ಲಿವರ್ ಟಾನಿಕ್ ಅನ್ನ ಯೂಸ್ ಮಾಡ್ತೀವಿ. ಇದು ಹೆಪ್ಟೋ ಕೇರ್ ಅಂತ ಹೇಳ್ಬಿಟ್ಟು ಇದು ಲಿವರ್ ಟಾನಿಕ್ ತುಂಬಾನೇ ಚೆನ್ನಾಗಿ ಬರುತ್ತೆ. ಇದರಲ್ಲಿ ವಿಟಮಿನ್ಗಳು ತುಂಬಾನೇ ಇದೆ. ಇದನ್ನ ನಾವು ಬೆಳಗ್ಗೆ ಟೈಮಲ್ಲಿ ಒಂದ್ ಬಾರಿ ಹಾಕ್ತೀವಿ. ಇದಾದ್ಮೇಲೆ ಇದು ಕ್ಯಾಪ್ಸೂಲ್ ಅಂತ ಹೇಳ್ಬಿಟ್ಟು ಇದರಲ್ಲಿ ವಿಟಮಿನ್ ತುಂಬಾನೇ ಹೆವಿ ಇರುತ್ತೆ ಇದರಲ್ಲಿ. ಇದನ್ನ ಹಾಕೋದ್ರಿಂದ ಏನಾಗುತ್ತೆ ಅಂತಂದ್ರೆ ತೂಕ ತುಂಬಾ ಚೆನ್ನಾಗಿ ಬರುತ್ತೆ, ಗ್ರೌತ್ ಚೆನ್ನಾಗಿ ಬರುತ್ತೆ, ಕುರಿಗಳು ಆದಷ್ಟು ಬೇಗ ಡೆವಲಪ್ ಅಂತವೆ.
ಇದಾದ್ಮೇಲೆ ನಾವು ಕುರಿಗಳು ಸಾಕಾಣಿಕೆ ಮಾಡ್ಬೇಕಾದ್ರೆ ನಮಗೆ ವ್ಯಾಕ್ಸಿನೇಷನ್ ಅತಿ ಮುಖ್ಯವಾಗಿ ಇರುವಂತದ್ದು ವ್ಯಾಕ್ಸಿನೇಷನ್. ಯಾಕೆಂದ್ರೆ ಈ ವ್ಯಾಕ್ಸಿನೇಷನ್ ಏನಾಗುತ್ತೆ ಅಂತಂದ್ರೆ, ನಾವೀಗ ಮುಂಗಾರು ಮಳೆ ಸ್ಟಾರ್ಟ್ ಆದಾಗ ಹಸಿರು ಮೇಯೋದ್ರಿಂದ ಏನಾಗುತ್ತೆ ಅಂತಂದ್ರೆ, ಹಸಿರು ತಿನ್ನೋದ್ರಿಂದ ಅದ್ರಲ್ಲಿ ಹುಳ ಮತ್ತೆ ಇನ್ನಿತರ ಯಾವ್ದಾರು ತಿಂದಾಗ ಏನಾಗುತ್ತೆ ಅಂತಂದ್ರೆ ಕುರಿಗಳು ಕರುಳು ಬೇನೆ ರೋಗ ಸ್ಟಾರ್ಟ್ ಆಗುತ್ತೆ. ಹಂಗಾಗಿ ನಾವು ET injection ಹಾಕೊಂಡ್ರೆ ತುಂಬಾ ಒಳ್ಳೇದು. ಇದಾದ್ಮೇಲೆ ಕುರಿಗಳು ನಾವು ಸಂತೆಯಿಂದ ತಂದಾಗ ಮೂಗಲ್ಲಿ ಗೊಣೆ ಸುರ್ಸೋದು, ಬಾಯಲ್ಲಿ ಜೊಲ್ಲು ಈ ತರ ಎಲ್ಲಾರು ಕಂಡು ಬಂದಾಗ ನಾವೇನ್ ಮಾಡ್ತೀವಿ ಅಂತಂದ್ರೆ PPR injection ಮಾಡ್ತೀವಿ. ಮತ್ತೆ ಇನ್ನೊಂದು FMD ಅಂತ ಬರುತ್ತೆ. FMD injection ಬಂದ್ಬಿಟ್ಟು ಈ ಮೂಗಲ್ಲಿ ಹುಣ್ಣಾಗೋದು, ಬಾಯಲ್ಲೆಲ್ಲ ಹುಣ್ಣ ಆಗೋದು ಈ ತರ ಇದ್ದಾಗ ನಾವೇನ್ ಮಾಡ್ತೀವಿ ಅಂತಂದ್ರೆ FMD ಹಾಕಂತೀವಿ. ಮತ್ತೆ ಅದಾದ್ಮೇಲೆ HS ಅಂತೇಳಿ ಒಂದು ವ್ಯಾಕ್ಸಿನೇಷನ್ ಬರುತ್ತೆ. ಆ ವ್ಯಾಕ್ಸಿನೇಷನ್ ಇಲ್ಲಿ ಗಂಟ್ಲತ್ರ ದಪ್ಪ ಆಗೋದು ಈ ತರ ಕಂಡು ಬಂದಾಗ ನಾವು ಅದನ್ನ HS vaccination ಹಾಕೋದ್ರಿಂದ ನಾವು ಆದಷ್ಟು ಕುರಿಗಳನ್ನ ಕಾಯಿಲೆಯಿಂದ ಸಂರಕ್ಷಣೆ ಮಾಡ್ಬೋದು.